ಮಾಜಿ ಸಚಿವ ಬಿ ಸಿ ಪಾಟೀಲ್ ವಿರುದ್ಧ ಸಿರಿಗೆರೆ ಮಠದ ಭಕ್ತರು ಸಿಡಿದೆದ್ದಿದ್ದಾರೆ. ಇನ್ನು ಮಠದ ಶ್ರೀಗಳ ವಿರುದ್ಧ ಈಗಾಗಲೇ ಅಪಸ್ವರ ಎದ್ದಿದೆ. ಶ್ರೀಗಳನ್ನ ಪೀಠದಿಂದ ಕೆಳಗಿಳಿಸುವ ಹುನ್ನಾರ ನಡೆಯುತ್ತಿದ್ದು ಇದಕ್ಕೆ ಧ್ವನಿ ಸೇರಿಸಿದ ಮಾಜಿ ಸಚಿವ ಬಿ ಸಿ ಪಾಟೀಲ್ ವಿರುದ್ಧ ಶ್ರೀಮಠದ ಭಕ್ತರು ಅಸಮಾಧಾನ ಹೊರಹಾಕಿದ್ದು ಬಿ ಸಿ ಪಾಟೀಲ್ ಅವರು ನನ್ನನ್ನು ಮಂತ್ರಿ ಮಾಡಿಸಿ ಎಂದು ಮಠಕ್ಕೆ ಅಲೆದಾಡಿ ಮಂತ್ರಿ ಆಗಿದ್ದು ಇದೀಗ ಅದನ್ನು ಮರೆತು ಗುರುಗಳ ವಿರುದ್ಧ ಮಾತನಾಡುತ್ತಿದ್ದಾರೆ. ಇನ್ನು ಮಠದ ವಿರುದ್ಧ ಎಲ್ಲಿಯೂ ಹಗುರವಾಗಿ ಮಾತನಾಡಬಾರದೆಂದು ಹೊಳಲ್ಕೆರೆ ಕ್ಷೇತ್ರದ ಸಿರಿಗೆರೆ ಮಠದ ಭಕ್ತರಾದ ರಾಜಣ್ಣ ಕೌರವನಿಗೆ ಎಚ್ಚರಿಕೆ ನೀಡಿದ್ದಾರೆ. ಇನ್ನು ಮಠದಲ್ಲಿ ಇತ್ತೀಚೆಗೆ ನಡೆದ ಸಭೆಯಲ್ಲಿ ಅವರು ಮಾತನಾಡಿದ್ದು ನಾವು ಯಾವುದೇ ಕಾರಣಕ್ಕೂ ಸುಮ್ಮನೆ ಇರುವುದಿಲ್ಲ. ಶಿವಮೂರ್ತಿ ಶಿವಾಚಾರ್ಯ ಶ್ರೀಗಳ ಅನುಮತಿ ಪಡೆದು ಈ ಒಂದು ಸಭೆಯನ್ನು ಕರೆದಿದ್ದು ಎಂದಿಗೂ ಕೂಡ ನಾವು ಶ್ರೀಗಳ ಜೊತೆ ಇರುತ್ತೇವೆ ಎಂದು ಸ್ಪಷ್ಟನೆ ನೀಡಿದ್ದಾರೆ.
ಆಶೀರ್ವಾದದಿಂದ ಬಿ ಸಿ ಪಾಟೀಲ್ ಮಠಕ್ಕೆ ಎಷ್ಟು ಸರಿ ಅಲ್ದಾಡಿದ್ದಾರೆ ತಮಗೆಲ್ಲ ಗೊತ್ತಿರಬೇಕು. ನನ್ನ ಮಂತ್ರಿ ಮಾಡಿಸ್ರಿ ಅಂತ ಹೇಳಿ ಇದೆಲ್ಲ ಯಾರಿಂದ ಅಂತ ಆಗಿದೆ? ನೀವು ಯಾ ಯಾರಿಂದ ಬೆಳೆದಿದ್ದೀರಾ ನೀವು? ಅದನ್ನು ಮರ್ತ್ಬಿಟ್ರೆ ಯಾವುದೇ ಕಾರಣಕ್ಕೂ ನೀವು ದಯಮಾಡಿ ಹೇಳ್ತೀನಿ, ಮಠದ ವಿಷಯದ ಬಗ್ಗೆ ಆಗಲಿ ಗುರುಗಳ ಬಗ್ಗೆ ವಿಷಯವಾಗಲಿ ನೀವು ಹಗುರವಾಗಿ ಎಲ್ಲಿನೂ ಕೂಡ ಮಾತಾಡಬಾರ್ದು. ಓಪನ್ ಆಗಿ ನಾವು ಯಾರು ಕೂಡ ಸದ್ಗುರುಗಳು ಯಾರು ನಾವು ಸುಮ್ಮನಿರೋದಿಲ್ಲ. ಇದು ಒಂದು ಏನಾಗುತ್ತೆ ಅಂದರೆ, ನಾವು ಗುರುಗಳ ಒಂದು ಅನಿಸಿಕೆಯನ್ನ ಅವರ ಒಂದು ಒಪಿನಿಯನ್ನ ತಗೊಂಡು ನಾವು ಇದಕ್ಕೆ ಮುಂದುವರಿಬೇಕು ಅಂತ ಹೇಳಿ ಇವತ್ತು ನಾವು ನಾವೇ ಎಲ್ಲರೂ ಕೂಡ ಪತ್ರಿಕೆ ಮಾಧ್ಯಮದಲ್ಲಿ ಹೇಳಿ ಈ ಒಂದು ಸಭೆಯನ್ನ ಕರೆದಿರ್ತಕ್ಕಂಥ ಒಂದು ಸನ್ನಿವೇಶ. ದಯಮಾಡಿ ನೀವು ನಿಲ್ಲಿಸಿ, ಏನೇ ಇದ್ರು ಬನ್ನಿ ಗುರುಗಳ ಸಮ್ಮುಖದಲ್ಲಿ. ಎಲ್ಲರೂ ಕೂಡ ಸಮಾಜದ ಎಲ್ಲ ಮುಖಂಡರು ಕೂಡ ಇರ್ತಾ ಇದ್ದಾರೆ. ಎಲ್ಲರಿಂದಲೂ ಇವತ್ತು ಸಮಾಜ ಈ ಮಠ ಈ ಮಟ್ಟಕ್ಕೆ ಬೆಳೆದಿರೋದು ಇವತ್ತು ಅಂತರ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳೆದು ಹೋಗಿದೆ. ನೀವು ದಯಮಾಡಿ.